ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರ ಮಾತಾಡ್ತಾ ಇರೋದು. ಸೊ ಇವತ್ತು ನಾನೊಂದು ವಿಷಯ ಹೇಳ್ಬೇಕು ನಿಮ್ಮೆಲ್ಲರಿಗೂ. ಯಾಕೆಂದ್ರೆ ನೋಡಿ, ಇವರು ರಾಜಮ್ಮ ಅಂತ ನಮ್ಮ ಆಶ್ರಮಕ್ಕೆ ಬಂದು 4 ತಿಂಗಳಾಗಿತ್ತು. ಸೊ ಅವಾಗ ಯಾರು ನೋಡ್ಕೊಳ್ಳಲ್ಲ ಸರ್, ನಾನು ಬೀದಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಆಶ್ರಯ ಕೇಳ್ಕೊಂಡ್ ಬಂದಾಗ ನಾವು ಅವ್ರಿಗೆ ಆಶ್ರಯ ಕೊಟ್ಟಿದ್ವಿ. ಇವತ್ತು ಅವ್ರ ಮಗಳು ತಮಿಳ್ನಾಡಲ್ಲಿ ಇರ್ತಾರಂತೆ. ನಿಮ್ಮ ಹೆಸರಮ್ಮ?
ಇಂದ್ರಾಣಿ.
ಇಂದ್ರಾಣಿ.
ಇಂದ್ರಾಣಿ ಅಂತ. ಅವ್ರು ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ. ಅವ್ರು ನಮ್ಮ ತಾಯಿ ಅಂತ. ನಿಮ್ಮ ಮಗಳವರು?
ಹೌದು ಸರ್, ನಮ್ಮ ಮಗಳು.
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 ನಿಮ್ ತಾಯಿ ನಮ್ಮ?
ಹಾಂ, ನಮ್ಮ ತಾಯಿನೇ.
ಯಾಕೆ ಬಿಟ್ಬಿಟ್ಟಿದ್ರಿ ಇಷ್ಟು ದಿನದಿಂದ?
ನಮಗೆ ಗೊತ್ತಿಲ್ವಲ್ಲ, ನಾನು ತಮಿಳ್ನಾಡಲ್ಲಿರೋದು, ನನಗೆ ಅವರು ಇಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಹಾ, ಓಕೆ. ಹ್ಮ್ ಹ್ಮ್
ಇಲ್ಲಿ ಮಕ್ಕಳಿದ್ದಾರೆ ಅಂತ ಇವ್ರ ಜೊತೆಲಿ ಇರಬೇಕು ಅಂತ ಇಲ್ಲಿದ್ದಿದ್ದು. ಅಂದ್ರೆ ಅವ್ರು ಅಲ್ಲಿಂದ ಅಲ್ಲಿ ಈ ಥರ ಬಂದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ. ನಿಮ್ಗೆ ಯಾವಾಗ ಗೊತ್ತಾಗಿದ್ದು?
ನನಗೆ ಒಂದು ವಾರದ ಮುಂಚೆನೇ ಗೊತ್ತಾಗಿದ್ದು. ನಾನು ಇಲ್ಲಿ ಮಗಳ ಮದುವೆ, ಮಗಳ ಮನೆ ಮದುವೆ ಇದಕ್ಕೆ ಬಂದಿದ್ವಿ, ಇದಕ್ಕೆ ಗೃಹ ಪ್ರವೇಶಕ್ಕೆ ಬಂದಿದ್ದು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಫೋನ್ ಮಾಡಿ ಕೇಳಿದಾಗಲೇ ಇಲ್ಲೇ ಇರೋದು ನನ್ನ ಮಗಳ ಮನೆ ಪಕ್ಕದಲ್ಲೇ ಇರೋದು ಆಶ್ರಮ ಅಂತೇಳಿ ಹೇಳಿದ್ದಕ್ಕಾಗಿ ನಾನು ಫೋನ್ ಮಾಡಿ ಕೇಳಿದ್ದಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು, ತಮಿಳ್ನಾಡಿಗೆ ಬರ್ತೀರಾ ಅಂತ ಕೇಳಿದ್ದಕ್ಕೆ ಬರ್ತೀನಿ ಅಂದರು.
ಹ್ಮ್ ಹ್ಮ್ ಈಗ ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಂತೀರಾ ಅವ್ರನ್ನ?
ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮತ್ತೆ ಏನಾದ್ರು ರೋಡ್ ಬಿಟ್ಬಿಡ್ತೀರಾ?
ಚೆನ್ನಾಗಿ ನೋಡ್ಕೊತೀವಿ
ದಯವಿಟ್ಟು ಹಂಗ್ ಮಾಡ್ಬೇಡಿ.
ಹೇಳು, ಮಾತಾಡು.
ನಾವು, ಚೆನ್ನಾಗಿ ನೋಡ್ಕೊಳಕ್ಕಾಗೇನೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಾ,
ಅವರು ನಮಗೆ ಅನುಸರಿಸ್ಕೊಂಡು ನಮ್ಮ ಜೊತೆ ಇರಬೇಕು ಅಂತ ಅವರು ಅದನ್ನೇ ಇದು ಮಾಡಬೇಕು.
ಹಾ, ಹ್ಮ್ ಹ್ಮ್
ನಾವು ಮಾತ್ರ ಅದನ್ನ ಇದು ಮಾಡೋದಲ್ಲ, ಅವರು ಇದು ಮಾಡಬೇಕು, ಅನುಸರಿಸ್ಬೇಕು ಎಲ್ಲ ಇದರಲ್ಲೂ.
ಹೌದು. ರಾಜಮ್ಮ, ಏನ್ ಮಾಡ್ತೀರಾ ನೀವು?
ತಾಯಿಯಾದ್ರೂ ಸರಿ ಮಗಳಾದ್ರೂ ಸರಿ ಅನುಸರಿಸ್ಕೊಂಡು ಎಲ್ಲಾರ ಹತ್ರನೂ ಇದ್ರೇನೆ ಮಾತ್ರ ಚೆನ್ನಾಗಿರ್ಬೋದು, ಸಂತೋಷವಾಗಿರ್ಬೇಕು,
ಇರ್ತೀರಾ ಈಗ? ಚೆನ್ನಾಗಿರ್ತೀರಾ? ಮತ್ತೆ ಬರ್ಬೇಡಿ. ಹಾ.
ಇಲ್ಲ ಸರ್.
ಸೊ ಇಲ್ಲಿ ಆಶ್ರಮದಲ್ಲಿ ಹೆಂಗೆ ಅಂದ್ರೆ, ಯಾರು ಇಲ್ದವ್ರಿಗೂ ನಾವು ಆಶ್ರಯ ಕೊಡ್ತೀವಿ. ಈಗ ನಿಮ್ ಮಕ್ಳಿದಾರೆ, ಎಷ್ಟ್ ಜನ ಮಕ್ಳು ಒಟ್ಟು?
5 ಜನ ಮಕ್ಕಳು.
5 ಜನ ಮಕ್ಳು. ಸೊ 5 ಜನ ಮಕ್ಕಳಲ್ಲಿ ಸೊ ಇವತ್ತು ದೊಡ್ಡವರು ಇಂದ್ರಾಣಿ ಅಂತ ತಮಿಳ್ನಾಡಿಂದ ಬಂದಿದ್ದಾರೆ. ಅವ್ರು ತಮಿಳ್ನಾಡಲ್ಲಿ ಇರೋದಂತೆ. ಪಾಪ ಅವರು ಇವರ ಹಸ್ಬೆಂಡ್, ಅವ್ರಿಗೆ ಕನ್ನಡ ಬರಲ್ಲ. ಸೊ ದಯವಿಟ್ಟು ನಾನು ಇವತ್ತು ಇವ್ರನ್ನ ಕಳ್ಸ್ಕೊಡ್ತೀನಿ, ನಂಬಿಕೆ ಇಟ್ಟು ನೀವು ನೋಡ್ಕೊಳ್ಳಿ, ಚೆನ್ನಾಗಿರ್ತಾರೆ ಅಂತ ನಾನು ಅನ್ಕೊಂತೀನಿ.
ಸಂತೋಷವಾಗಿ ಕಳ್ಸಿ.
ಕಳ್ಸ್ಕೊಡೋಣ, ನೋಡ್ಕೊಂತೀರಾ? ನಂಬಿಕೆ ಇಟ್ಟು ನಾವು ಕಳ್ಸೋಣ. ಇವತ್ತು ಅವ್ರ ತಾಯಿನ ಮಗಳು ಬಂದು ಕರ್ಕೊಂಡು ಹೋಗಿರೋದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಸೊ ದಯವಿಟ್ಟು ಯಾರು ವಿಡಿಯೋ ನೋಡ್ತಾ ಇದ್ರೆ ಶೇರ್ ಮಾಡಿ, ಯಾಕಂದ್ರೆ ಈ ತರದವ್ರು ನಮ್ಮ ಹತ್ರ ತುಂಬಾ ಜನ ಇದ್ದಾರೆ. ಯಾರಾದ್ರೂ ಈ ತರ ಬಂದು ಇವ್ರು ನಮ್ ತಾಯಿ ತಂದೆ ಅಥವಾ ಯಾರು ನಮ್ ಸಂಬಂಧಿಕರು ಏನೋ ಹೇಳಿದ್ರು ನಮ್ಗೆ ಖುಷಿಯಿಂದ ಕಳ್ಸ್ಕೊಡ್ತೀನಿ. ಯಾಕೆಂದ್ರೆ ಇಲ್ಲಿ ಆಶ್ರಮ ಅನ್ನೋದು ಈ ತರ ಯಾರು ಇಲ್ದೇ ಇರೋರ್ಗೆ, ನಿರಾಶ್ರಿತರಿಗೆ, ನಿರ್ಗತಿಕರಿಗೆ ಅಂತವ್ರಿಗೋಸ್ಕರ ಮಾಡಿರೋದು. ಇಲ್ಲಿ ತಂದೆ ತಾಯಿಗಳು ಇದ್ದು ಮಕ್ಕಳು ಇದ್ದು ನೋಡ್ಕೊಳ್ಳೋದವ್ರು ತುಂಬಾ ಜನ ಇದ್ರೂ ಕೂಡ ಯಾರು ಬರಲ್ಲ. ಸೊ ಕೆಲವ್ರು ಮಾತ್ರ ಬಂದು ಈ ತರ ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಾನು ನಮ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀನಿ, ಆಯ್ತಾ?
ತುಂಬ ಸಂತೋಷ.
ಸೊ ರಾಜಮ್ಮ ಚೆನ್ನಾಗಿರ್ತಾರೆ ಅಂತ ನಾನು ಅನ್ಕೊಂತೀನಿ.
Thanks sir.
So ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಹಾಗೆ ನಿಮ್ಗೆ ಯಾರಾದ್ರೂ ಈ ತರ ನಿರಾಶ್ರಿತರು ನಿರ್ಗತಿಕರು ಕಂಡ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. KANASU FOUNDATION TRUST, Kanasu Chandru, Bengaluru ಉಳ್ಳಾಳಲ್ಲಿದೆ. ಎಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.